ಪರಮಾತ್ಮ ಗೊತ್ತದಾನ ನೀನ? ಆ.
ಪರಮಾತ್ಮರೇ ಗೊತ್ತದನಲ್ರಿ, ಯಾಕ್ರಿ?
ಪರಮಾತ್ಮನ ದರ್ಶನ ಮಾಡ್ತೇನೆ.
ಪರಮಾತ್ಮನ ದರ್ಶನ ರೀ? ನಿಮಗಿಂತ ದೊಡ್ಡ ದರ್ಶನ ಬೇಕೇನ್ರಿ? ಸಚಿನ್ ಕರ್ರಿ, ಹೋಗ್ಬಿಡ್ತೀವಿ ನಾವು.
ಆ ನಾಲ್ಕಿನ ಹೋದ್ರಾಗ ಈ ನಾಲ್ಕು ಬಂದಾನ. ಇವ್ರ ನಡ್ಬಾರಕ್ ಸಿಕ್ ನಾ ನಾಲ್ಕಿನ ಗತಿ ಬಾಗಲ್ನ್ಯಾಗ ಕುಂದ್ರದಾಗೈತಿ. ಒಂದ್ ಕ್ವಾರ್ಟರ್ ತರಾರಲ್ಲ ಬಿಡಾರಲ್ಲ. ಹೋಗಿ ಒದರ ಅಂದ್ರ ಒದರು, ಇರ್ಲಿಕ್ಕಂದ್ರ ನಡಿ.
ಕಾಕ ಯಾಕೋ ಲೈದಾಗ ಅದಾನು, ಏನ್ ಕರಿಯಂಗ್ ಕಾಣಂಗಿಲ್ಲ. ಸಚಿನ.
ತಡಿಯಪ್ಪ ಅಣ್ಣ, ಯಾಕ್ರ ಅರ್ಜೆಂಟ್ ಮಾಡಾಕತ್ತಿದಿ? ಒಂದ್ 5 ನಿಮಿಷ ರೆಡಿ ಆಗಟ್ರಾಗ ಅರ್ಜೆಂಟ್ ಬಾಳ್ ಮಾಡಾಕತ್ತಿದಿ. ನಡಿ ಹೋಗೋಣ ನಡಿ. ನೀವು ಇಲ್ಲೇ ಕೂತ್ ಬಿಟ್ಟನ್ ಮುಂಜಾನೆ ಹೇಳಣ.
ಏ ನಾಲಾಯಕ.
ಏನಾತ?
ನೀವ್ ಹೊಂಟ್ರಿ, ದಾರುಗ್ ರೊಕ್ಕ ಕೊಡೋರ್ ಯಾರು?
ಇದೊಂದೈತ ನಿಂದ ದಾರು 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 ದಾರು. ಎಲ್ಲಿ ದಾರು ತರಂಗ ಈ ಮನಿನ ಮಾರಿಸ್ತಿ ಅನ್ನಂಗ ಆಗ್ಬಿಟ್ಟೈತಿ.
ಅದ ಹೋಗ್ ಹೋಗ್ ಹೋಗ್ರಿ.
ಇದ ಆಯ್ತ್ ನಿನ್ ಹಣೆ ಬರ.
ಏನು ನಿಮ್ಮ ಅಪ್ಪ ಮುಂಜೆ ಮುಂಜಾನೆ ಟೈಟ್ ಆಗ್ಯಾನಲ್ಲ?
ಅವಂದ್ ಇದ್ದಿದ್ದೆ, ನಡಿ ನಡಿ ನೀ.
ಹಲೋ ಸಚಿನ, ನಿಮ್ಮ ಅಪ್ಪ ಇಟ್ಟ ಕುಡಿಯಾಕತ್ತಾನು?
ಏನ್ ಗೊತ್ತಿಲ್ಲಣ್ಣ ನನಗೂ, ಹೇಳೋದ್ ನಿಂತ್ ಬಿಟ್ಟೈತ ಅವನಿಗೆ ಕುಡಿಯಾಗ.
ಮನಿ ಹಿರಿಯ ಮನುಷ್ಯ ಅದಾನು ಅವ, ಹೆಂಗ್ ಕುಡ್ಕೋದ್ ಕೂತ್ರ ಮನಿ ಹೆಂಗ ಆಗ್ಬೇಕಪ್ಪ?
ಅದ ಅವನಿಗೆ ತಿಳಿಬೇಕಲ್ಲ ಅಣ್ಣ.
ಮುಂದ್ ಏನ್ ಮಾಡ್ಬೇಕಂತ ಮಾಡಿ?
ನೋಡೋಣ, ದೇವ್ರ ಎಲ್ಲೆಲ್ಲಿ ಕರ್ಕೊಂಡ್ ಹೋಗ್ತಾನ ಹೋಗುದು. ಚಾದು ಕುಡಿತಾನ?
ಏ ಬೇಡ, ಇದು ಭಾಳ ಐತಿ.
ಬಿಸಿಲು ಬಾಳ ಐತಿ. ನಾಷ್ಟಾ?
ಏ ಇದೇ ಇರು, ಊಟ ಮಾಡಿ ಬರ್ಲಿಲ್ಲ ಮನೆಯಿಂದ.
ನಾಷ್ಟಾನು ಮಾಡ್ಬಂದ. ನಡಿ, ಪಿಕ್ಚರ್ ಹೋಗು ನಡಿ.
ವಿಚಾರ ಟೈಮ್ ಎಷ್ಟಾಗೈತಿ ಗೊತ್ತೈತೆ ನಿನಗೆ? ಏನ್ ಹಿಂಗ್ ಮಸ್ಕ ಹೊಡಿಯತಿ, ಏನ್ ತಿಳಿವಲ್ತಿಂದ?
ಮಸ್ಕ ಅಂತ ಏನಿಲ್ಲಣ್ಣ.
ಭಾಳ ವಿಚಾರ ಮಾಡತ್ತಿ. ಚಾ ಊಟ?
ಏನೂ ಇಲ್ಲಣ್ಣ.
ಏನೋ ತಗದಿ, ಹೇಳ ಹೇಳ.
ಒಂದ್ 5,000 ರೂಪಾಯಿ ಬೇಕಾಗಿದ್ದು.
5,000?
ಹ್ಮ್.
ಅಲ್ಲೋ ಸಚಿನ, ಹಿಂಗ ದೋಸ್ತರ ಕಡೆ ಸಾಲ ಮಾಡೋದ್ಕಿಂತ ನೀನೋ ಒಂದ್ ಕೆಲಸ ಮಾಡ್ರ ಆಕತ್ತಲ್ಲ.
ಹ್ಮ್. ಕೆಲಸ?
ಹ್ಮ್.
ನನಗ?
ಮತ್ತೆ?
ಆ ದೂರದ ಮಾತ. ಕೆಲಸ ಅಂದ್ರೆ ಹೆಂಗಿರ್ಬೇಕು ಗೊತ್ತಿತ್ತನ?
ಹೆಂಗಿರ್ಬೇಕಪ್ಪ?
ಮನ್ಯಾಗ ಕುಂದಿರ್ಬೇಕು. ವರ್ಕ್ ಫ್ರಮ್ ಹೋಮ್ ನಂಗೆ ಕೆಲಸ ಮಾಡ್ಬೇಕು.
ಹೌದ್.
ನಾ ಎದ್ದಾಗೆ ಕೆಲಸ ಚಾಲೂ ಆಗ್ಬೇಕು, ನಾ ಮಕ್ಕೊಂಡಾಗೆ ಕೆಲಸ ಮುಗ್ದಿರ್ಬೇಕು.
ಭಾರಿ ಐತಿ ನೋಡ.
ದಿನಕ್ಕೆ 6 ತಾಸು ನನಗೆ ಗ್ಯಾಪ್ ಬೇಕು. 12 ಗಂಟೆದಿಂದ 3 ಗಂಟೆ ತನಕ 3 ತಾಸ, 6 ಗಂಟೆದಿಂದ 9ರ ತನಕ 3 ತಾಸ. 6 ತಾಸ ಆತು, ಮತ್ತ್ 9 ಗಂಟೆಗೆ ನಾ ಮಕ್ಕೊಳ್ಳೋ ಅಂತ ಕೆಲಸ ಇದ್ರ ಹೇಳ, ನಾನು ಮಾಡ್ತಾನ, ಆರಾಮ್ಸೆ ಮಾಡ್ತಾನ.
ಅಂತ ಕೆಲಸ ಅಂತ ಕೆಲಸ ನೀ ಜನ್ಮದಾಗ ನಿನಗೆ ಸಿಗಂಗಿಲ್ಲ.
ಸಿಗತೈತಿ, ದೇವ್ರ ವರ ಕೊಟ್ರ ನಾ ಕುತ್ತಲ್ಲೇ ಬರ್ತೈತಿ ಕೆಲಸ.
ಅಣ್ಣ, ನಾಯಿ ಕಳ್ದೈತಣ್ಣ, ಎಲ್ರ ಸಿಕ್ಕ್ರ ಹೇಳಣ್ಣ, ಬಾಳ ದಿನ ಆತಣ್ಣ ಕಳೆದು.
ನಾಯಿದೆಲ್ಲ ಕೆಲಸ ಇವನ್ ಕಡೆನಪ್ಪ.
ನಾಯಿ ಆತಪ್ಪ, ಕುಡಿ ಕೊಡ್ತೇವ.
ಅಣ್ಣ. Thanks ಅಣ್ಣ, thanks.
ಅಲ್ಲೋ ಸಚಿನ, ಇಲ್ಲಿ ನೋಡಿ, ಮನುಷ್ಯ ಕಿಮ್ಮತ್ತಿಲ್ಲ, ನಾಯಿಗೆ 50,000 ಕೊಟ್ಟಾರ.
50,000 ಚಾಪ ನೀವು ರೊಕ್ಕ ಸುಮ್ಮನೆ ಏನ್ ಕೊಟ್ರ? ಕಾಣೆಯಾಗಿದೆ. ಹೆಸರು ಚಿನ್ನು, ಊರು ಜಮಖಂಡಿ, ಬಣ್ಣ ಬಿಳಿ. ಜಮಖಂಡಿ ಜನತೆಗೆ ನಮ್ಮ ನಾಯಿಯು 2 ದಿನಗಳಲ್ಲಿ ಕಾಣುತ್ತಿಲ್ಲ, ಹುಡುಕಿ ಕೊಟ್ಟವರಿಗೆ 5 ಲಕ್ಷ. 50,000 ಅಂದಲ್ಲ ಅಣ್ಣ, 5 ಲಕ್ಷ.
5 ಲಕ್ಷ ಐತೆ?
5 ಲಕ್ಷ ಐತಿ.
ಹೌದಲ್ಲೋ?
ಜಾಕ್ಪಾಟ ಐಡಿಯಾ ಐತ ಒಂದ್ ನನ್ ಕಡೆ.
ಏನ್ ಬತ್ ನೋಡು ಮತ್ ತಲ್ಯಾಗ.
ಈ ನಾಯಿನ ಹುಡುಕ್ಯಾಡೋನು.
ಅಲ್ಲೋ, ಮಾಡಕ್ ಕೆಲಸ ಅದಾವ ಇಲ್ಲಿ ನಿನಗ?
ಕೆಲಸ ಇಲ್ಲ ಅಂತೇಳಿ ನಿನಗೆ ಹೇಳಾಕತ್ತೀನಿಲ್ಲ.
ನಾಯಿ ಬೆನ್ ಹಚ್ಚಾವ ಏನ್ ನಮ್ಮನ?
ಹಾ, ನಾ ಹುಡುಕ್ಯಾಡೋನು. 5 ಲಕ್ಷಲ ಬತ್ತಂದ್ರ ಎರಡೂವರೆ ನಿನಗ, ಎರಡೂವರೆ ನನಗ.
ಎಲ್ಲಿ ಐತೈತಿ ಬೇಕಲೋ? ಇದೇನ್ ಸಣ್ಣ ಸಿಟಿ ಮಾಡಿ, ದೊಡ್ಡ ಸಿಟಿ ಇತ್ತು ಜಮಖಂಡಿ.
ಇಂಥ ದೊಡ್ಡ ಸಿಟಿ ಒಳಗ ಯಾವ್ದಾರ ಒಂದ್ ಮೂಲ್ಯಾಗ ಇರ್ಬೇಕಲ್ಲ.
ನಾಯಿ ಹುಡ್ಕ್ಯಾಡಕೋತ್ರ ನಾವು ನಾಯಿ ಹಾಕಿವು.
ಏನಿಲ್ಲ, ಇದ್ರ ಋಣ ನಮ್ ಜೊತೆ ಐತಪ್ಪ ಅಂತಂದ್ರ ಎಲ್ಲಿದ್ದಲ್ಲಿ ನಮ್ಮನ್ನ ಹುಡುಕ್ಯಾಡ್ಕೊಂಡ್ ಬರ್ತೈತೆ. ಇಲ್ಲೇ ಕರ್ಕೊಂಡ್ ಬಂದೆ ಅಣ್ಣ ನನ್ನ.
ಅದ ನಾಯಿ ಹುಡುಕ್ಯಾಡಕ ಹುಡುಗರಿಗೆ ಹೇಳಂದಿದ್ದಲ್ಲ, ಅವರೆಲ್ಲ ಇಲ್ಲೇ ಬರ್ತಾನ ಅಂದಾರ ಈಗ.
ಹಾ, ಹೇಳಿದ್ವಿ. ಇಲ್ಲೇ ಬರ್ತಾರತ. ಚಲೋ ಆತ್. ಬರ್ರಿ ಡಾಕ್ಟರ್ ಸಾಹೇಬ್ರ.
ಬಂದೇವ್ರಿ ಬಂದೇವ್ರಿ.
ಏನೋ ಒಬ್ಬ ಯಾಕ ಬಂದಿಲ್ಲಲ್ಲ? ಬರ್ರಿ ಬರ್ರಿ.
ಯಾನ್ ದೋಸ್ತ, ಒಟ್ಟ ಅರ್ಜೆಂಟಾಗಿ ಬಾರಕ್ ಹೇಳಿದಿ?
ಅದು ನೀ ಹೆಂಗೋ ಡಾಕ್ಟರ್ ಇದ್ದಲ್ಲ, ವೆಟರ್ನರಿ, ಆ ಪ್ರಾಣಿ ಪಕ್ಷಿಗಳ ಸಂಬಂಧ ಒಂದ್ ಕೆಲಸ ಬಂದಿತ್ತು ನಿನಗ.
ಹಾಂ ಹಾಂ.
ಏನಿಲ್ಲ, ಇದೊಂದ್ ನಾಯಿ ಕಳ್ದೈತ್ ದೋಸ್ತ, ಹುಡುಕ್ ಕೊಡ್ಬೇಕಿತ್ತಿದ್ ನಾಯಿ.
ನಾನು ಡಾಕ್ಟರ್ ಮಾಡಿದೆ, ನಾಯಿ ಹುಡ್ಕೊಂಡು ಇದನ್ ಮಾಡಿದೆ.
ಏ ಹಂಗಲ್ಲ, ಈಗ ನೀ ಡಾಕ್ಟರ್ದಿಂದ ಎಲ್ಲಾ ಕಡೆ ಅಡ್ಡಾಡ್ತಿರ್ತಿ.
ಹಾಂ
ಈ ನಾಯಿ ಎಲ್ಲಾರು ಸಿಕ್ತಪ್ಪ ಅಂತಂದ್ರ ನಮಗ್ ತಂದ್ ಕೊಡ.
ಹಾಂ ಹಾಂ
ನಿನಗ್ ಹಂಗೇನ್ ದುಡ್ಸಂಗಿಲ್ಲ. ನಿನಗೂ ಅದ್ರೊಳಗ 1 ಲಕ್ಷ ರೂಪಾಯಿ ಪೇಮೆಂಟ್ ಕೊಡ್ತೈತಿ.
ಹಾಂ ಹಾಂ
ಎಲ್ಲಾರು ಹಂಚ್ಕೊಳ್ಳೋನು. ಮೆಹಬೂಬಣ್ಣ, ನೀವು ಹುಡುಕ್ರಿ ಅದನ್ನ. ಏನ್ರಿ, ಅದಕ್ಕಿದು ಒಟ್ಟ ಏನೈತ್ಲ ಕೆಲಸ 48 ತಾಸ್ನಾಗ ಆಗ್ಬೇಕು ಕೆಲಸ.
ಹ್ಞೂ ಹಾಂ ರೀ.
48 ತಾಸ್ ಅಂದ್ರೆ 2 ದಿನದಾಗ ಆಗ್ಬೇಕ. 2 ದಿನದಾಗ ಅಂದ್ರೆ ನಾಳೆ ಬಿಟ್ಟು ನಾಡ್ದು ಸಂಜೆ ತನಕ ನಮಗ್ ಬೇಕ. ಅದಕ್ಕ ಇದನ್ನ ಎಲ್ಲಾ ಕಡೆ ಹುಡುಕ್ರಿ.
ಹಾಂ
ಸಿಕ್ತಪ್ಪ ಅಂತಂದ್ರ ನನಗೆ ಫೋನ್ ಹಚ್ಚ್ರಿ, ನಾ ಇನ್ನು ಒಯ್ದು ಮಾಲಕರಿಗೆ ಕೊಟ್ಟು ಕ್ಯಾಶ್ ಇಸ್ಕೊಂಡ್ ಬಂದ್ಬಿಡೋಣ.
ಹಾಂ
ಹಂಗಂತೀವಿ ನೋಡೋಣ. ಬರೋಬರಿ ಬರೋಬರಿ ಐತ್ಲ? ಅದಕ್ಕ ಈಗ ಹೋಗ್ಬಿಡ್ರಿ, ಅದನ್ನ ಹುಡುಕ್ರಿ.
ಹಾಂ ಹಾಂ
ಇದು ನಮಗಿರ್ಲಿ ಪೋಸ್ಟರ್. ನಿಮಗ ವಾಟ್ಸಪ್ಪಿಗೆ ಒಂದೊಂದು ಫೋಟೋ ಬಿಡ್ತೀನಿ ಇದ್ರದ.
ಹಾಂ.
ಎಲ್ಲಾರು ಚೆಕ್ ಮಾಡ್ಕೊಂಬಿಡ್ರಿ ಅಣ್ಣ. ವಾಟ್ಸಪ್ಪಿಗೆ ಬಿಟ್ಬಿಡೋಣ ಎಲ್ಲಾರು.
ನಾಯಿ ಎಲ್ಲಾರು ಬಂದಿಲ್ಲ ನೋಡ್ರಿ ಸರ್, ಎಲ್ಲಾರು ಬಂದು ಅಣ್ಣ ರೀ, ಅದು ನಾಯಿ ಎಲ್ಲಾರು ನೋಡಿರ? भाई, ये कुत्ता अभी इधर कहाँ आया था?
नहीं आया।
नहीं आया?
नहीं आया।
देखो भाई, अच्छे से देखो।
नहीं आया।
नहीं आया? ಸಾಹೇಬ, ಇದೇನು ಯಾರು ಕೇಳು ಇಲ್ಲ ಅಂತಲ್ಲ, ಏನ್ ದೊಡ್ಡ ಲಿಗಾಡಪ್ಪ ಇದು. ಹಾ, ಇವತ್ತೊಂದು ಭಾಳ ಆಗೈತೆನ. ನಾ ಹುಡ್ಕಾಡೋ ಇದಕ್ಕೆ ಏನಾರ ಬೇರೆ ಬಂದೋಬಸ್ತ ಮಾಡೋ ನಾಳೆ. ಹಾ, ಟೈಮ್ ಒಂದು ಭಾಳ ಆಗೈತಿ, ನೋಡೋಣ ತಗೋ. ಸರಿ.
ಏನು ಅಣ್ಣ, ನಾಯಿನ ಎಷ್ಟು ಹುಡುಕ್ಯಾಡೋದು ಸಿಗುವಲ್ತ ನಾಯಿ.
ಸಿಗಂಗಿಲ್ಲ ಹೋದ ನಮ್ಗೆ ಆಗಲ್ಲ, ನಾ ಹೇಳಿದ್ ನಿನಗೆ.
ಇಷ್ಟು ಜಮಖಂಡಿ ಒಳಗೆ ಇಷ್ಟು ಹುಡುಗರ್ನ ಅಡ್ಡಾಡ್ಸಿದ್ರು, ಹುಡುಕ್ಯಾಡ್ಸಕ್ ಹಚ್ಚಿದ್ರು ನಾಯಿ ಸಿಗತ್ತ ಇರಲ್ಲ ಅಂದ್ರ.
ಯಾಕೆ ಸಿಗಲ್ತ ಹೇಳದೆ?
ಗೊತ್ತಿಲ್ಲ ನನಗೂ, ಹಣೆ ಬರ. ಆದ್ರೆ ಈ ಡೀಲಿಗೆ ಕೈ ಹಾಕ್ಯಾವಂದ್ರ ಬಿಡುದು ಬೇಡ.
ಸಿಗಂಗಿಲ್ಲ.
ಮಾಂತು ಒಬ್ಬ ಹೋಪ್ ಅದಾನ. ಮಾಂತು ಬರ್ತನಂದಾನ, ಅವನಿಗೆ ಸಿಕ್ಕರು ಸಿಗ್ಬೋದು ಸುಳಿವು ಏನಾರೆ. ಬಂದ್ ನೋಡು ಮಾಂತು. ಬರ್ರಿ ಸಾಹೇಬ್ರ.
ಬಂದು ಬಂದು.
ಏನ್ ನಾಯಿದ ಏನದೇ ಸುದ್ದಿ?
ನಾಯಿ ಸುದ್ದಿ ನಾನು ನಾಲ್ಕೈದು ಕಡೆ ಕೇಳಿನಿ. ನಮಗೂ ಅಲ್ಲಿ ಸಿಗ್ಲಿಲ್ಲ. ಯಾಕಂದ್ರೆ ಇದು ಇಲ್ಲೇ ಸ್ಟಾಪ್ ಮಾಡ್ರ ಚಲೋ ಅನಿಸುತ್ತೆ.
ಸ್ಟಾಪ್ ಹೆಂಗ್ ಮಾಡೋದು? 5 ಲಕ್ಷ ಡೀಲ್ ಐತಿ. ಅದಕ್ಕ ಇದಕ್ಕೊಂದು ಬ್ಯಾಕಪ್ ಪ್ಲಾನ್ ಅಂತ ಮಾಡಿದ್ದೆ ನಾನು ನಿನ್ನೆ ವಿನೋದಣ್ಣ. ಅದಕ್ಕೆ ಬ್ಯಾಕಪ್ ಪ್ಲಾನ್ ಏನಪ್ಪಾ ಅಂತಂದ್ರ, ನಾಯಿ ಮಾಲಕ್ರಿಗೆ ಫೋನ್ ಹಚ್ಚ. ಫೋನ್ ಹಚ್ಚಿ ಏನ್ ಹೇಳು, ನಿಮ್ ನಾಯಿ ಸಿಕ್ಕೈತ್ರಿ ನಮಗ, ಅದಕ್ಕೆ ನೀವು ನಾಯಿನ ತಗೊಂಡ್ ಹೋಗ್ಲಾಕ ನಾಳೆಗೆ ಜಮಖಂಡಿ ಒಳಗ ಬಂದು ಸನ್ರೈಸ್ ಸಿಟಿಗೆ ಬಂದು ನಾಯಿನ ತಗೊಂಡ್ ಹೋಗ್ರಿ, ಬರುವಾಗ ಕ್ಯಾಶ್ ತಗೊಂಬರ್ರಿ. ಇಷ್ಟ ಹೇಳಿ ಬಾನಿ, ಮುಂದಿನ ನಾ ಪ್ಲಾನ್ ಹೇಳ್ತೇನೆ ನಾನು.
ನಾಯಿ ಸಿಕ್ಕೈತಿ?
ನಮಗ್ ಸಿಕ್ಕೈತಿ ಈಗ. ಇಲ್ಲಿ ಸಿಕ್ಕಿದ್ದ ನಾಯಿ ನಮ್ಮ ಮೂರು ಮಂದಿಗೆ ಅಷ್ಟೇ ಗೊತ್ತೈತಿ. ನೀ ಹಚ್ಚ, ನಾ ಹೇಳಿದ ಪ್ರಕಾರ ಹಚ್ ನೀ.
ನಾ ವಿಚಾರ ಮಾಡ. ಹೇಳ್ರ ಕೇಳಂಗಿಲ್ಲ.
ಹಚ್ ನೀ, ಹಚ್ಚ ಬಾ ಅಂತೇವ್.
ಹಲೋ ಅಶೋಕ್ ಅವ್ರೆ, ನಾ ವಿನೋದ್ ಮಾತಾಡೋದ್ರಿ. ನಿಮ್ಮ ನಾಯಿ ಸಿಕ್ಕೈತಿ, ನಾಳೆ ಸನ್ರೈಸ್ ಸಿಟಿಗೆ ಬಂದು ನಾಯಿ ಒಯ್ರಿ, ಬರುವ ಕ್ಯಾಶ್ ತೊಗೊಂಬರ್ರಿ. ಓಕೆ.
ಹೇಳಿ ನೋಡಪ್ಪ.
ಹೇಳದೆ. ಪ್ಲಾನ್ ಏನಪ್ಪಾ ಅಂತಂದ್ರ ಮಾಂತು ದೇವ್ರಾಗ್ಬೇಕು.
ಏನ್ ಮಾಡ್ಬೇಕ್ರಿ ಈಗ?
ಮಾಂತು ನೀನ ದೇವ್ರಾಗ್ಬೇಕು. ಏನ್ ದೇವ್ರಾಗ್ಬೇಕಪ್ಪ ಅಂತಂದ್ರ ಸೇಮ್ ಟು ಸೇಮ್ ಹೋಲುವಂತ ನಾಯಿನ ಹುಡುಕಾಡಿ ನೀ ನಾಳೆ ನನಗ ಮುಂಜಾನೆ 8 ಅನ್ನೋದ್ಲೆ ತಂದು ಕೊಡ್ಲೇಬೇಕು. ಇದು ನಿನ್ನ ಟಾಸ್ಕ್. ಬಂದಿದ್ದ ಅಮೌಂಟ್ದೊಳಗ 3 ಮಂದಿ ಹಾಫ್ ಹಾಫ್, 3 ಮಂದಿ ಹಂಚ್ಕೊಂಡ್ಬಿಡು. ಹಂಗಂತೀವಿ ಅನ್ನೋದನ್ನ. ನಮಗ್ ಡೀಲ್ ಏನೈತಿ, ಕೊಟ್ಟು ವಾಪಸ್ ಬರೋದೈತಿ.
ಬರೋಬ್ರಿ ಐತಿ.
ಆ ಡೀಲ್ನಾಗ ಅವ್ರ ನಾಯಿ ಕೊಟ್ಟು ರೊಕ್ಕ ಕೊಡ್ತಾರ, ನಾವ್ ಕ್ಯಾಶ್. ಆಮೇಲೆ ಅವ್ರ ಆ ಕಡೆ ನಾವ್ ಈ ಕಡೆ. ಆಮೇಲೆ ನಾವೆಲ್ಲ ಮೊಬೈಲ್ಗಳು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು. ನಮಗ್ ಬೇಕಾಗಿದ್ದ ರೊಕ್ಕ, ಅವ್ರಿಗೆ ಬೇಕಾಗಿದ್ದ ನಾಯಿ. ಅದಕ್ಕ ನಾಳೆ ಎಷ್ಟೊತ್ತಿದ್ರು ನನಗೆ ಮುಂಜಾನೆ 8 ಗಂಟೆಗೆ ನೀ ಏನ್ ಮಾಡ್ತೀವಿ ಗೊತ್ತಿಲ್ಲ, ತುಡುಗು ಮಾಡ್ತೀವೋ ಎಲ್ಲಿದಾರೆ ಹೋಗಿ ತಗೊಂಡ್ ಬರ್ತೀವೋ ನನಗೆ ಗೊತ್ತಿಲ್ಲ. ಜಸ್ಟ್ ನನಗ ನಾಯಿ ಬೇಕು. ಆಯ್ತು, ನಾಳೆಗೆ ಇಷ್ಟು ಮಾಡಿ ನಾಳೆಗೆ ಮುಂಜಾನೆ ಹಣ ಡೀಲ್ ಮುಗ್ಸಕ್ ಹೋಗ್ಬಿಡೋಣ.
ಎಸ್.
ಚಲ.
ಅಲ್ಲೋ ಸಚಿನ, ಹಿಂಗ್ಯಾಕ ಅಡ್ಡಾಡತಿ?
ಹಾ, ಅವ್ರ ಏನೋ ಬರಲ್ಲಾಗ್ಯಾರಲ್ಲ ಅಣ್ಣ.
ಬರ್ತಾರ ತಡಿಯೋ, ಬರ್ತಾರ.
ಅವ್ರು ಬರ್ಬೇಕು, ಜಲ್ದಿ ಬರ್ಬೇಕು. ರೊಕ್ಕ ಟೆನ್ಷನ್ ನನಗೆ ಹತ್ತಿತ್ತು. ರೊಕ್ಕ ಅವರು ತಂದ್ರಂದ್ರ ಬ್ಯಾಗ್ನಾಗ ತರ್ತಾರೋ ಒಂದ್ ಚೆಕ್ ಕೊಡ್ತಾರೋ.
ಟ್ರಕ್ನಾಗ ತಗೊಂಬರ್ತಾರ.
ಹೆಂಗಿರ್ತಾರಲ್ಲ, ಒಟ್ಟು ರೊಕ್ಕ ಸಿಕ್ಕ್ರ ಸಾಕು ನಮಗ. ಬಂದ್ರ ನೋಡೋಣ. ನಮಸ್ಕಾರ ಸರ್. ಅಶೋಕ್ ಅಂದ್ರ ನೀವ ಅಲ್ರಿ? ಹೌದು. ನಿಮ್ ನಾಯಿ ಸಿಕ್ಕದ್ ಸರ್ ನಮಗ. ಅದನ್ನ ತರಾಕತ್ತಾನ್ರಿ ಹುಡುಗ. ನಮ್ದು 2 ನಿಮಿಷ ಬರ್ಬಾರ್ದು. ಇವ್ರೇ ಫೋನ್ ಹಚ್ಚಿದವ್ರು ನಿಮ್ಗ. ಮಂತು ಯಾಕೋ ತಡ ಮಾಡ್ಯಾನ.
ಹಚ್ಚು ಫೋನ್.
ಎಷ್ಟೊತ್ತು ಒಪ್ಪ ಮಂತು ನಾಯಿನ್ ತರಾಕ?
ಟೊಮಿ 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 ಟೊಮಿ.
ಏನ್ ವಿಚಾರ ಮಾಡತ್ತಾರೋ ಸಾಹೇಬ್ರ?
ಡೌಟ್ ಅದು ಬಂದೈತೆ ನೋಡು.
ಹಂಗಲ್ಲ ಅಣ್ಣ, ತಡಿ. ಸರ, ಏನ್ ವಿಚಾರ ಮಾಡತ್ತೀರಿ?
ಏನಿಲ್ಲ, ನನ್ನ ನಾಯಿ ಯಾಕೋ ಕುಣ ಹಿಡಿವತ್ ನನಗೆ.
ಅದು ಮನಿ ಬಿಟ್ಟು ಹೋಗಿತ್ತಲ್ರಿ, ಅದಕ್ ಕೂನ್ ಇಡ್ಲಿಕ್ಕೆ ಹಿಡಿತದ್ರಿ.
ಇಲ್ಲ, ನನ್ನ ನಾಯಿ ಕೂದಲು ಇಟ್ಟಿಟ್ಟು ಓದಿದ್ದೆವು.
ಮತ್ತ ಬಿಸಿಲಾಗದು ಅಡ್ಡಾಡ್ ಕೂದ್ಲು ಹುಚ್ಚಿರ್ಬೇಕ್ರಿ ಸಾಹೇಬ್ರ.
ಈಗ ಬಾಳ ಸೊರಗಿದೆ.
ಅದು ಅದೇನ್ ನಾವು ಇದು ಮಾಡನ್ರಿ, ನಮಗೆ ಎಲ್ಲಿ ಸಿಕ್ಕತ್ತ ಅಲ್ಲಿದೆ ತಂದೇವ್ರಿ. ಅದಕ್ ಊಟ ಏನು ಏನಿಲ್ಲ, ಮತ್ ಸೊರಗುದೇ ಇಲ್ರಿ ಅದಕ್ಕ. ಅದ್ ಇನ್ನೊಮ್ಮೆ ಚೆಕ್ ಮಾಡ್ರಿ, ನಿಮ್ದೇ ಐತ್ರಿ ಅದ್ ನಾಯಿ ಪಕ್ಕ ಗೊತ್ತೈತ್ರಿ ನಮಗ್, ನಿಮ್ದೇ ಐತ್ರಿ ಅದ್ ನಾಯಿ. ಮಾಂತು ಆ ನಾಯಿನ್ ತಗೊಂಡ್ ತೋರ್ಸಪ್ಪ.
ಜಲ್ದಿ ಬಾ.
ಸಾಹೇಬ್ರ ಏನಾತ್ರಿ?
ನಂಗೆ ಗೊತ್ತಾಗೈತಿ.
ಸಾಹೇಬ್ರ, ಏನಾತ್ರಿ? ಹೇಳವಲ್ರಿ, ಏನು ಮಾತಾಡವಲ್ರಿ.
ಈ ಪಟ್ನ ರೊಕ್ಕ ಕೊಟ್ಟು ಬಿಡ್ರಿ.
ರೊಕ್ಕ ಬೇಕು ನಿಮ್ಗ?
ಹಾ ರೀ.
ರೊಕ್ಕ ಬೇಕಾ? ಕೊಡ್ತೀನಿ ತಡಿ, ಅಲ್ಲೇ ಬಂದೆ.
ಕೊಡ್ರಿ ಕೊಡ್ರಿ ಪಟ್ನ.
ನನ್ನ ನಾಯಿ ಸೇಮ್ ಐತಿ, ಜುಳಿನ ಐತಿ, ಗಂಡ ಇದ್ದದ ಹೆಂಗಾಯ್ತು?
ಸೇಮ್ ಐತಿ, ಜಲಿ ನಾಯಿನೇ ಐತಿ, ಹಾ ರೀ. ಸಾಹೇಬ್ರ, ಯಾಕೆ ಸಿಟ್ಟಿಗೆ ಬರಕತ್ತೀರಿ? ನಿಮ್ದಲ್ಲಿ ಇಲ್ರಿ ನಾಯಿ, ಗಂಡ ಯಾಕ್ ತೆಗಿತೀರಿ?
ಕೂತ್ ಮಾತಾಡೋಣ್ರಲ್ಲ.
ಸಣ್ಣ ಕೂತ್ ಮಾತಾಡೋಣ. ನಿಮ್ ನಾಯಿ ಇಲ್ರಿ? ಆಯ್ತ್ರಿ, ಹುಡುಕ್ ತಂದು ಕೊಡ್ತೀವ್ರಿ, ರೊಕ್ಕ ಕೊಡಬೇಡ್ರಿ. ಒಟ್ಟ ಸಿಟಿಗೆ ಬರ್ಬೇಡ್ರಿ. ನಡ್ರಿ ನೀವು, ಒಟ್ಟ ನಡ್ರಿ. ಚಾ ಪಾನಿಗೆ 100 ನಡಿಯೋ ಮಾರೇ, ಓಡು ನಡಿ ಓಡು.
ಒಬ್ಬ ಗನ್ನ ತಗದಾನು ನಡಿ. ನಾಯಿ ತಂದು ಯಾರ್ಯಾರ ಕೊಡಕತ್ತಾರ, ಸುಟ್ಟ ಬಿಡ್ತೀನಿ ಮಕ್ಕಳ್ರೆ ನಿಮ್ಗೆ.
ನೋಡ, ಡೀಲಿಂಗ್ ಹಿಂಗಾತ್ಲ.
ಅದಕ್ಕ ನಾ ಹೇಳೇನು, ಅತಿ ಆಸೆ ಪಡಬಾರ್ದ.
ಮುಂದೆ ನಾಯಿನ ಏನ್ ಮಾಡ್ಬೇಕು ಅಣ್ಣ?
ಏನ್ ಮಾಡುದು? ಈ ನಾಯಿದ ನಿಮ್ಮ ಮನ್ಯಾಗ ಇಟ್ಕೋ, ಯಾಕಂದ್ರ ನಮ್ಮ ಮನ್ಯಾಗ ಇಟ್ಕೊಂತ ಪರಿಸ್ಥಿತಿ ಇಲ್ಲ. ಏನ್ ಮಾಡ್ಬೇಕಂತ ಆಮೇಲೆ ವಿಚಾರ ಮಾಡೋಣ.
ಆಯ್ತ್ ತಗೋ, ದೇವ್ರ ಎಲ್ಲೆಲ್ಲಿ ಹೋಯ್ತಾನ ಒಯ್ಲಕ್.
ಹೊಲ ಅವನು ಇದೊಂದು ಉಳಿತ ಮನೆಗೆ ಹೋಗಿ ನೋಡ್ತಾನ. ಏನಪ್ಪ ನಿಂದೊಂದ್ ತಗದ, ಅವನ್ ತಗದ ಅವನ್ ಮಾಡ್ತಾನ, ನನ್ ತಗದ ನಾ ಮಾಡ್ಬೇಕು. ನಡಿ. ಏಯ್, ಇಲ್ಲಾಗ ಬಂದಿ ನಡಿ ಹೊರಗೆ. ನೀವ್ ಹೇಳಿದ ಮಾತು ಕೇಳಂಗಿಲ್ಲ, ನಡಿ ಅಂದ್ರೆ ನಡೆ. ಎಲ್ಲಿ ಎಲ್ಲಿ ಬರ್ತಾವ ನಾಯಿಗಳ, ಯಾರ ಮನೆ ನಾಯಿ ನಾಯಿ ಸಾಕ್ತಾರೋ ಬಿಟ್ಟು ಬಿಡ್ತಾರ.
ಯಾರು ಹೊಡೆದ್ರು? ಚಿನಿ, ನೀವ್ರ ಇಲ್ಲೇ ಅದಾನ ಚಿನ್ನು.
ಏ ಬರಲಿ, ಏನ್ ಯಾ ಚಿನ್ನು?
ಚಿನ್ನು, ಇಲ್ಲೊಂದ್ ನಾಯಿ ಐತ್ಲಪ್ಪ ಮನ್ಯಾಗ.
ಏ ನಾಯಿನೂ ಇಲ್ಲ ಏನೂ ಇಲ್ಲ, ನಡಿ.
ನಾಯಿ ಇಲ್ಲ, ಇನ್ನ ಇತ್ತಿಲ್ಲ. ಸಪ್ಪಳ ಬತ್ ನನಗ ಹೊಡೆದ ಏನ್ ಮತ್ ನೀ?
ಹೊರದ ಓಡಿಸಿನ.
ಹೊಡೆದ ಯಾಕದನ್ನ?
ಅದ್ ಯಾರ್ದ ಅದು?
ಅದನ್ನ ನಾ ತಂದನ ಸಾಕಾಕ.
ನನ್ನ ಮನ್ಯಾಗ ನಡೆಯಂಗಿಲ್ಲ.
ನಡೆಯಂಗಿಲ್ಲ ಯಾಕ?
ಏ ಈ ಮನ್ಯಾಗ ನಡೆಯಂಗಿಲ್ಲ, ನಡೆಯಂಗಿಲ್ಲ.
ಎದಕ್ ನಡೆಯಂಗಿಲ್ಲ?
ನಾಯಿ ಬೇಕಾಗಿತ್ತ ನೀನು ನಡಿ. ಇದು ನನ್ನ ಮನೆ, ನನ್ನ ಮರಜಿ, ಇಲ್ಲಿ ನಾ ನಡೆದಿದ್ದ ದಾರಿ.
ಹೆಂಗ್ ನಡೆಯಂಗಿಲ್ಲ? ಆ ನಾಯಿನ್ ತರ್ತೀನಿ, ಇಲ್ಲೇ ಸಾಕ್ತೀನಿ, ಇಲ್ಲೇ ಇರ್ತೈತ ಅದ್ ನಾಯಿ. ಆ ನಾಯಿ ಜೊತೆ ನಾನು ಇರ್ತೇನೆ ಇಲ್ಲಿ.
ನೋಡೋಣ ನೋಡಿ, ನೋಡೋಣ.
ನೋಡೋಣ ಹೇಳ.
ನೇದನ ತಿನ್ಕೋತೀರ? ಫೋನ್ ಬಂದೈತ್ ನನಗೆ, ತಿನ್ಕೋತೀರಿ ನೀ. ನಾ ಫೋನ್ ಮಾತಾಡ್ಬರ್ತಾನ. ಹಲೋ.
ಏನು ಸಜ್ಜು? ಏ ಸಜ್ಜ, ಸಜ್ಜ, ಎಲ್ಲಿ ಹೋಗ್ಯಾನೋ? ನನಗ ತಿನ್ನಕ್ ಕೊಡಲ್ಲ, ಇದಕ್ ತಿನ್ನಕ್. ಎಲ್ಲಿ ಹೋಗ್ಯಾನ?
ಅಪ್ಪ, ಇದೇನಿದ?
ಏನ ಕಾಲಾಗ ಆಟ ಬಂತು ವಾದಿನಿ.
ಏ ಅಲ್ಲಪ್ಪ, ಹೆಂಗ್ ಮಾಡಾಕತ್ತಿ? ಅದು ಮೂಕ ಪ್ರಾಣಿ ಐತಿ, ಅದಕ್ಕ ನೋಡ್ಕೋಬೇಕು ನಾವ್, ನಮ್ ಜವಾಬ್ದಾರಿ ಬರ್ತೈತಿ.
ಹಾ. ಮೂಕ ಪ್ರಾಣಿ ಏನೇ ನನಗ್ ನಡೆಯಂಗಿಲ್ಲ. ನೀನು ನಿನ್ನ ಮೂಕ ಪ್ರಾಣಿ ಜಾಗ ಅಲ್ಲೇ ಮಾತಾಡ್ತಿದ್ದ.
ಕಡೆಗೆ ಅದಕ್ಕ ಒಂದ್ ತುತ್ತು ಅನ್ನ ತಿನ್ನುವಾಗ ಬಿಡು.
ಬಿಡುದಿಲ್ಲ. ಹಂಗಂಗ ಏನಾರ ನನಗ ಇನ್ನೊಂದ್ ಕಣ್ಣಿಗೆ ಬಿಡ್ತ ಅದನ್ನ ಇಚ್ಛ ಕೊಂದ ಬಿಡ್ತಾನ.
ಅಪ್ಪ, ಇನ್ನೊಮ್ಮೆಗೆ ಏನರೇ ನಿನ್ ಬಾಯಾಗ ಅಂತ ಮಾತ್ ಬಂದು ಅಂದ್ರ ನನ್ನ ಕೆಟ್ಟ ಯಾರು ಇರಲ್ಲ, ಅಪ್ಪ ಅನ್ನೋದು ನೋಡಂಗಿಲ್ಲ.
ದೊಡ್ಡ ದೊಡ್ಡ ನನ್ನ ಹಿಡಿಯುವಾಗ. ಸಚಿನ, ಸಚಿನ, ಹುಡುಗ ಎಲ್ಲಿ ಹೋತಪ್ಪ? ಕುಡ್ದ ನಿಷೇಧಾಗ ಒಂದ್ ಮಾತಾಡುವಾಕತಿ, ನೀ ಮಾತಾಡಿದ ಮೇಲೆ ಒಂದ್ ಆಕತಿ. ಈಗ ತಲೆ ನೋಸಾಕೈತಿ. ಒಂದ್ ನೈಟಿ ರೊಕ್ಕರ ಕೊಡ್ತಿದ್ದ. ಎಲ್ಲಿ ಹೋದ? ಇದು ಬಂದಾಗಿಂದ್ರನ ತರಾಸ ಆಗತೈತಿ. ಇದನ್ನ ಬಿಟ್ಟು ಬರೋದ ಚಲೋ ಇದೆ. ಎಲ್ಲಾರ ಜಗಳನು ಹತ್ತೈತಿ, ಮಗಾನು ಎತ್ತರ ಪೆತ್ತರ ಮಾತಾಡತ್ತಾನ ನನಗೂ.
ಬಂದ ದಾರಿ ಕೆಲಸ ನಂದು ಮುಗ್ದಂಗಾತು. ನಿನ್ ದಾರಿ ನಿನಗ, ನನ್ ದಾರಿ ನನಗ. ನೋಡ್ತನ.